ಯವ್ವ ಯಾಕೆ ಹಿಂಗತಿ ಮಾಡಕತ್ತಿ ಬೇ ಯವ್ವ ನೀನು? ನೀ ಕೆಲಸ ಮಾಡೋದು ನನ್ನ ಕಣ್ಣಿಲ್ಲ ನೋಡಕ್ಕಾಗವಲ್ದು. ಎದ್ದೇ ಬೇ ಯವ್ವ ನೀನು.
ಗೌಡ್ಶನ್ಯರ, ನೀವ್ಯಾಕೆ ಬೇಸರ ಮಾಡ್ಕೊಂಡಿರಿ? ನಮ್ಮ ಕೆಲಸನ ಇದಲ್ಲನ್ರಿ.
ಯವ್ವ ನನ್ನ ಮ್ಯಾಚ್ ಇಟ್ಟಿತ್ತಂದ್ರೆ ಯಾರು ಪಡ ಪಡ ಬಡದ್ ಬಿಡು. ಅದು ಬಿಟ್ಟು ನನ್ನ ಕಣ್ಣೆದ್ರಿಗೆ ಹಿಂಗತಿ ಮಾಡಕ್ ಹೋಗ್ಬೇಡ ನೀನು. ನೀ ಕೆಲಸ ಎಲ್ಲ ಮಾಡ್ಬೇಡ, ಬಾ ನೀನು.
ಗೌಡ್ಶನ್ಯರ, ನಾವು ಈ ಕೆಲಸ ಮಾಡ್ಲಿಕ್ಕಂದ್ರೆ ನಮ್ಮ ಹೊಟ್ಟೆ ತುಂಬಕಲ್ರಿ. ಮೊದ್ಲಿಂದನೂ ಇದನ್ನ ಕೆಲಸ ಮಾಡ್ಕೊಂತ ನನ್ನ ಮಕ್ಳು ಹೊಟ್ಟೆ ತುಂಬಿಸಿನಿ, ಈಗಲೂ ಇದನ್ನ ಮಾಡಾಕತ್ತೀನಿ. ಇದ್ರಾಗ ಏನು ದೊಡ್ಡ ತಪ್ಪೈತ್ರಿ ಗೌಡ್ಶನ್ಯರ?
ಯವ್ವ ನೀ ಗೌಡ್ಶನ್ಯಾರ ಗೌಡ್ಶನ್ಯಾರ ಅಂತ ಕರೆದೆ ಅಂದ್ರೆ ನನಗ ಕಳಕಿತ್ತು ಬಂದಂಗ ಆಗತ್ ಬೇ ಯವ್ವ. ಸುಮ್ಮನೆ ಇರ್ಬೇ ಯವ್ವ.
ಸಾಕವ, ಅದನ್ನ ಹಂಡೆ ಒಂದಿಟ್ಟು ಸ್ವಚ್ಛ ತಿಕ್ಕ್ಯವ. ಮುಂಚಿನ ಹಾಕಿ ಒಳಗೆಲ್ಲ ಬೇಸಿ ತಿಕ್ಕು. ಯಾಕನ ಕಿಲುಬು ಭಾಳ ಬಿಡಾಕತ್ತತಿ. ಹಿಂದೆಗಡೆ ಒಂದಿಟ್ಟು ಮಣ್ಣು ಹಾಕಿ ತಿಕ್ಕಿದೆ ಅಂದ್ರೆ ಸ್ವಚ್ಛ ಆಕತಿ. ಶಕುಂತಲಾ, ನೀನು ಮಾಡಿದ್ದ ಅನ್ನ ಹಂಗೆ ಉಳ್ದಂಗೈತಲ್ಲ, ಅದನ್ನೇನು ನಾಯಿಗೆ ಹಾಕುದು? ಅದನ್ನ ಹಾಕಕ್ಕೆ ಹೋಗ್ಬೇಡ. ಪಾಪ ಆಕಿ ಸಾಕೋ ಹೋಗಿರ್ತಾಳಲ್ಲ, ಆಕಿಗೆ ಒಂದು ಡಬ್ಬೆಗೆ ಹಾಕಿ ಕಳಿಸ್ಬಿಡು.
ಅಯ್ಯ ತಡಿಯವ, ಆಕಿ ತಗೊಂಡ್ ಹೋಗ್ಬೇಕಲ್ಲ ಸಾಕವ. ಕೇಳಕಿನ ತಗೊಂಡ್ ಹೋಗ್ಕಳ ಏನಿಲ್ಲಂತೆ.
ಸಾಕವ, ನಿನ್ನಿದ ಅನ್ನ ಐತಿ, ಅದನ್ನ ತೊಗೊಂಡು ಹೋಕ್ಕಿಯಾ? ಹ್ಞೂ ರೀ ಅವರ, ತೊಗೊಂಡು ಹೋಕ್ಕಿನ್ರಿ. ಸಾಕವ, ಬಾಂಡೆ ಎಲ್ಲ ತಿಕ್ಕಿದ ಮೇಲೆ ಶಾಳು ತೊಗೊಂಡು ಸ್ವಚ್ಛ ತಿಕ್ಕಿಬಿಡು. ಗನ ಹೊಲ್ಸಾಟ ಹೊಲ್ಸಾಟ ಭಾಳ ಐತದ. ಆಯ್ತಾಳ್ರಿ ಗೌಡ್ಚನ್ಯಾರ.
ಯವ್ವ ನನ್ನ ಮಾತು ಕೇಳ, ಎದ್ದು ಬಾ ನೀನು. ಬಾ ಅಂದ್ರೆ ಬರ್ಬೇಕಷ್ಟ. ನೋಡ್ಯವ್ವ ಹೆಂಗ ಆಕತತಿ ಪಾರವಾಗ, ಬರೀ ಕೊಟ್ಟಂಗ ಆಕತತ್ ನೋಡ್ಬೇ ಯವ್ವ. ಯವ್ವ ಹೆಂಗೈತಿ ಮಜಾ?
ಹೊಟ್ಟೆ ಎಷ್ಟು ಉರ್ಕೊಳಕತ್ತಾಳ ನೋಡು. ಉರ್ಕೊಲೆ ಉರ್ಕೊಲೆ ಪಾರಿ ಉರ್ಕೋ. ನನ್ನ ಮಗನ್ನ ಲಗ್ನ ಆಗಿ ಈ ಮನೆ ಬಂದಿಯಲ್ಲ, ಉರ್ಕೋ. ನನ್ನ ಹೊಟ್ಟೆನೂ ಎಷ್ಟು ಉರಿತು. ಹಿಂಗ ಉರಿತು. ನನ್ನ ಮಗ ನಿನಗೆ ತಾಳಿ ಕಟ್ಟಿ ನಿನ್ ಕೂಡ ಅಡ್ಡಾಡ ಮುಂದಾಗ ಹಿಂಗ ಉರಿದಿತ್ತು, ನೀನು ಉರ್ಕೋ.
ಪಾರ್ವತಿ ಹಂಗ ನಿಂತಲ್ಲ ಪಾಪಕ್ಕಿ ಸಾಕವ. ನಮ್ಮ ಮನ್ಯಾಗ ಎಷ್ಟು ವರ್ಷದಿಂದ ಕೆಲಸ ಮಾಡಕತ್ತ. ಹೋಗೊಂದಿಟ್ಟು ಚಾ ಮಾಡ್ಕೊಂಡ್ ಬರೋಗು. ನೀವು ಬೇಕಂತ ಮಾಡಕತ್ತೀರಿ ಅನ್ನೋದು ನನಗೆ ಗೊತ್ತಾತ್ರಿ. ನಾವೇನ್ ಬೇಕಂತ ಮಾಡಿದೇವ? ಬೇಕಂತ ನಮ್ಮವ್ವನ್ನ ಕೆಲ್ಸಕ್ಕೆ ಹಚ್ಚಿರಿ ಹೌದಿಲ್ಲ? ನಾ ನೋಡಿ ಹೊಟ್ಟೆ ಉರ್ಕೊಲ್ಲಿ ಅಂತ ಮಾಡಕತ್ತೀರಿ ಅತ್ತಿಯಾರ ನೀವು.
ಅಯ್ಯ, ಇದೊಳೆ ಕತಿ ಆತು. ಏನ್ ನಿಮ್ಮವ್ವ ಇಂದ ಮೊನ್ನೆ ಏನ ಕೆಲಸ ಮಾಡಕತ್ತಾಳ? ಮೊದ್ಲಕ್ಕಿದ್ದನು ಮಾಡ್ಕೊಂತ ಬಂದಿದ್ಲು, ಈಗ ಯಾಕನ ನಡು ಬಿಟ್ಲು. ಈಗ ಏನೋ ತ್ರಾಸ ಐತಿ ಮನ್ಯಾಗ ಅಂತೇಳಿ ನಮ್ಮ ಕೆಲಸದಾಕಿ ಮುಂದೆ ಅಂದ್ಲಂತ. ಅದಕ್ಕೆ ಬಾರವ ಕೆಲಸ ಖಾಲಿನ ಐತಿ ಅಂತೇಳಿ ಸೇರ್ಸ್ಕೊಂಡೆವು. ಏನ್ ನಮ್ಮ ತಪ್ಪನ? ನೀ ಎಷ್ಟು ಹಾರಾಡಕತ್ತಿ ನನ್ನ ಮುಂದೆ? paaru, ಏನಾಯ್ತು?
ಅಕ್ಕ ನೋಡಕ್ಕ, ನಮ್ಮವ್ವನ್ ಕರ್ಕೊಂಬಂದು ಬಾಂಡೆ ತಿಕ್ಕಕಚ್ಚಾರ. ನಮ್ಮವ್ವ ಹೇಳಿದ್ರು ಕೇಳವಳ. ನೋಡಿ ಅಕ್ಕ ಒಂದಿಟ ನನಗ ಕಳ್ ಕಿತ್ತು ಬಂದಂಗ ಆಕತ್ತಕ್ಕ. ನಮ್ಮವ್ವನ ಈ ಪರಿಸ್ಥಿತಿ ಯಾಕೆ ನೋಡಕ್ ಆಗವಲ್ ನನಗ.
ಸುಮ್ಮಿರು paaru, ಇದೆಲ್ಲ ತಾಯಿ ಮಿಗೋದಿದ ಆಟ. ಈಗ ನಾ ಮಾಡ್ತೀನಿ ನೋಡ್ತೀರ. ಸಾಕವ? ಹೇಳ್ರಿ ಗೌಡ್ಸನ್ಯಾರ, ನಮ್ಮ ಮನ್ಯಾಗ ಈ ಕೆಲಸ ಎಲ್ಲ ಮಾಡಕ್ ಹೋಗಬೇಡ ನೀನು. ನಿನ್ಗೆ ಯಾರು ಬಾ ಅಂತ ಹೇಳಿದ್ದು? ಯಾರು ಈ ಕೆಲಸ ಮಾಡಂದಿದ್ದ? ಯಾರು ಯಾಕೆ ಮಾಡನ್ಬೇಕ್ರಿ? ನಮ್ಮದು ಪರಿಸ್ಥಿತಿ ಮನ್ಯಾಗ ಭಾಳ ಗಂಭೀರ ಐತ್ರಿ. ಅದಕ್ಕೆ ನಾನು ಈ ಕೆಲ್ಸಕ್ಕೆ ಬಂದಿದ್ರಿ. ಅಲ್ಲ ಸಾಕಮ್ಮ, ನಿನಗೇನಾದ್ರೂ ಬುದ್ಧಿ ಐತೆ? ಮಗಳು ಮನ್ಯಾಗ ನೀ ಹಿಂಗತಿ ಮಾಡಿದ್ರೆ ಮಗಳಿಗೆ ತ್ರಾಸಾಗುತ್ತಂತ ನಿನಗೆ ಗೊತ್ತಾಗಂಗಿಲ್ಲನ? ಅವರ ನನಗಿರಾರು ಇಬ್ಬರ ಮಕ್ಕಳು ರೀ, ಒಂದು ಹೆಣ್ಣು ಒಂದು ಗಂಡು. ಹ್ಞೂ, ನಮ್ಮ ಮನ್ಯಾಗ ಒಂದಿಟ್ಟು ಪರಿಸ್ಥಿತಿ ಗಂಭೀರ ಐತೆ ಯಾರೇ. ಒಂದಿಟ್ಟು ಏನಾರ ಇಲ್ಲಿ ನಾನು ಒಂದಿಟ್ಟು ಚಾರ ಚೂರು ಇಂಥ ದಗದ ಮಾಡಿದ್ನಿ ಅಂದ್ರೆ ನನಗೂ ಒಂದಿಟ್ಟು ಏನಾರ ಸಿಗ್ತತಿ. ಅದಕ್ಕೆ ನಾನು ಬಂದೀನಿ ರೀ ಅವರ. ಈ ಮನ್ಯಾಗ ನೀ ಕೆಲಸ ಮಾಡಕ್ಕೆ ಹೋಗ್ಬೇಡ, ನಿನಗೆ ಕೆಲಸ ಇಲ್ಲ ಹೇಳ. ಅತ್ತೆ ಅದಕ್ಕೆ ಇಲ್ಲೇ ನಿಂತೀನಿ, ನನ್ನ ಎದುರಿಗೆ ಇಷ್ಟೆಲ್ಲ ಮಾತಾಡಕತ್ತಿ ನೀನು? ಅತ್ತೇರ ನನಗೆ ಗೊತ್ತೈತಿ, ನೀ ಪಾರ್ವತಿಗೆ ಮನಸ್ಸು ನೋಸ್ಬೇಕಂತೇಳಿ ಬೇಕಂತ ಸಾಕಮ್ಮನ ಕರ್ಕೊಂಬಂದಿರೇನೋ ಗೊತ್ತೈತಿ ನನಗೆ. ಸಾಕವ, ನಮ್ಮ ಮನೆ ನೀ ಕೆಲಸ ಮಾಡಕ್ಕೆ ಹೋಗ್ಬೇಡ. ಗೌಡ್ಶನ್ಯಾರ ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ, ಬಡ್ರು ಹೊಟ್ಟೆ ಮ್ಯಾಗ ಬಡಿಬೇಡ್ರಿ ಅವರ. ನಿನಗೇನು ಕಷ್ಟ ಐತಲ್ಲ ಆ ಕಷ್ಟ ಎಲ್ಲ ನಾ ಪರಿಹಾರ ಮಾಡ್ತೀನಂತ. ಆದ್ರೆ ನಮ್ಮನೆಗೆ ಬಂದು ನೀ ಬಾಂಡೆ ತಿಕ್ಕೋದು ಕಸ ಅನ್ನೋದು ಮಾಡಕ್ಕೆ ಹೋಗ್ಬೇಡ. ಅವರ ನಾ ದುಡಿಲಾರ್ದ ನೆಲಿ ಇಲ್ರಿ ಅವರ, ನಿಮ್ಮ ಕೈ ಮುಗಿತೀನಿ ರೀ ಅವರ. ನಿನಗೆ ತ್ರಾಸ ಇತ್ತಂದ್ರೆ ನಮ್ಮ ಮನೆ ವತಿಯಿಂದ ನಿನಗೆ ಎಲ್ಲ ಅಕ್ಕಿ ಬ್ಯಾಳಿ ಎಲ್ಲ ಕೊಟ್ಟು ಕಳಿಸ್ತೀವಿ. ಅದು ಬಿಟ್ಟು ನೀನು ಹಿಂಗತಿ ನಮ್ಮ ಮನೆ ಬಂದು ಕೆಲಸ ಮಾಡುವಂಗಿಲ್ಲ. ಹ್ಞೂ, ಇವ್ರಪ್ಪನ ಮನೆದಲ್ಲ ಏನಲ್ಲ, ಪುಗ್ಸಟ್ಟಿ ಇನ್ನೊಬ್ಬರಿಗೆ ತುಂಬಿ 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 ಕಳಿಸು. ಯಾರ್ದ ರೊಕ್ಕ ಎಲ್ಲ ಒಂದು ಜಾತ್ರಿ ಮನ್ಯಾಗ ಟೆಬಸಿ ಬಿಟ್ಟಿ. ಗೌಡ್ಶನ್ಯಾರ ದುಡಿಲಾರ್ದ ನಾನು ಖಾಲಿ ಕೂಲಿ ಕೇಳೋದು ತಪ್ಪಾಗತ್ರಿ. ನನಗೆ ಏನಾರ ಕೆಲಸ ಹೇಳಿದ್ರೆ ನಾ ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಅವು ಅಕ್ಕಿ ಬ್ಯಾಳಿ ತೊಗೊಂಡು ಹೋಗಂಗಿಲ್ರಿ. ದುಡಿದು ತಿನ್ಬೇಕ್ರಿ. ಹಂಗೆ ಯಾರ ಕೊಡ್ತಾರಂತೆ ಸುಮ್ಮನೆ ಇಸ್ಕೊಂಡು ಹೋಗೋದಲ್ರಿ ಗೌಡ್ಶನ್ಯಾರ. ಆಯ್ತು, ನಿನಗೆ ಕೆಲಸ ಹೇಳ್ಬೇಕಾವುದಿಲ್ಲ, ನಾ ಕೆಲಸ ಹೇಳ್ತೀನಿ. ಆದ್ರೆ ಯಾವತ್ತೂ ಯಾರು ಹೇಳಿದ್ರು ಕೇಳಕ್ಕೆ ಹೋಗ್ಬೇಡ. ಈ ಮನಿ ಯಜಮಾನಿ ನಾನು ನಿನಗೆ ಹೇಳಾಕತ್ತೀನಿ, ನನ್ನ ಮಾತು ನೀ ಕೇಳು. ಈ ಕೆಲಸ ಎಲ್ಲ ನೀ ಮಾಡಕ್ಕೆ ಹೋಗ್ಬೇಡ. ಈ ಕೆಲಸ ಮಾಡಕ್ಕಂತ ಹೇಳಿ ಬೇರೆದವ್ರು ಅದಾರ. ನೀ ಏನಿದ್ರು ನಮ್ಮ ಮನ್ಯಾಗ ನಮ್ಮ ಕೃಷ್ಣ ಅದನಲ್ಲ, ಆ ಕೃಷ್ಣನ್ ನೋಡ್ಕೋಬೇಕು, ಅವನ ಜಾಗ ಜೋಗ ಮಾಡ. ಆ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡೋ ಹಂಗಿಲ್ಲ ಸಾಕವ. ನಾ ಹೇಳಿರ್ತೀನಿ ನೋಡು, ಯಾರೋ ಏನೋ ಹೇಳಿದ್ರಂತೇಳಿ ಈ ಕೆಲಸ ಮಾಡಿದ್ರು ನೋಡು. ಈ ಮನಿ ಯಜಮಾನಿ ನಾನು ನಿನಗೆ ಹೇಳಾಕತ್ತೀನಿ, ಅದ ಕೆಲಸ ಮಾಡಿ ನೀನು. ಸೀತಿನಿಂದ ಭಾಳ ಆತ ಸಾಕವ, ಹೋಗು, ನಮ್ಮ ಕೃಷ್ಣ ಹೇಳಕತ್ತಾನ, ಎತ್ಕೋ ಹೋಗ ಅವನ್ನ. ಅತ್ತೆಯರ, ನೀವು ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಕಣ್ಣ ನೀರು ಹಾಕಿಸ್ತಿರ್ಲ, ಎಟ್ಟರ ಮಟ್ಟಿ ಸರಿ?
ಅಯ್ಯ, ಇದ್ರೊಳಗೆ ಕತೆ ಆಯ್ತು ಬಿಡುವ ವೈನಿ. ನಾವೇನ್ ತಪ್ಪು ಮಾಡಿವೇನ? ನಾವೇನ ಕೆಲಸ ಮಾಡಬಾರವ ಅಂತ ಕರೆದ್ವೇನ? ತಾನಾಗ್ಲೇ ಬಂದ್ಲು ಕೆಲಸ ಕೇಳ್ಕೊಂಡು ನಾವು ಕೊಟ್ಟಿವಿ ಅಟ್ಟ, ಅದ್ರಾಗ ಏನೈತಿ?
ಚಿಗವರ, ನೀವು ಏಟದಿರಿ ಅನ್ನೋದು ನನಗೆಲ್ಲ ಗೊತ್ತೈತಿ. ಈ ಆಟ ನನ್ನ ಮುಂದೆ ಎಬ್ಸಕ್ ಹೋಗ್ಬೇಡ್ರಿ. ಪಾರುನ್ ಮ್ಯಾಗಿನ ದ್ವೇಷಕ್ಕೆ ಪಾಪ ಅವ್ರ ಅವ್ನ ಕರ್ಕೊಂಬಂದು ನಮ್ಮ ಮನ್ಯಾಗ ಬಾಂಡೆ ತಿಕ್ಕಕ್ಕೆ ಹಚ್ಚಿ ಕಸ ಹೊಡಿಯಕ್ಕೆ ಹಚ್ಚಿ ಈ ಥರ ಅವಮಾನ ಮಾಡೋದು ಸರಿ ಅಲ್ರಿ ಅತ್ತಿ. ಚಿಗವರ, ನಿಮ್ಮ ಗಂಡನ ಮನ್ಯಾಗ ನಿಮ್ಮ ತಾಯಿಗೆ ಯಾರು ಅವಮಾನ ಮಾಡಿದ್ರೆ ನೀವು ಸುಮ್ಮನೆ ಇರ್ತೀರೇನ?
ಹಂಗ ಅಲ್ಲ, ಸಿಗುತ್ತ ತೋರ್ಣಾನ ಕಡ್ತಾನೆ.
ಬರೀ ಬಾಯಿ ಮಾತಿಲೇ ನಾ ಒಂದು ಮಾತು ಅಂದಿದ್ದಕ್ಕೆ ಇಷ್ಟು ಸಿಟ್ಟು ಬಂತು. paaru ಹೆಂಗಾಗಿರ್ಬಾರ್ದು? ಏನು ತಪ್ಪು ಮಾಡ್ಯಾಳಕಿ paaru? ನೀವು ಇಷ್ಟೆಲ್ಲ ಮಾಡಕ? ಇಷ್ಟೆಲ್ಲ ತಪ್ಪು ಮಾಡಿರೋದು ನಿಮ್ಮ ದೊಡ್ಡ ಮಗ. ನಿಮ್ಮ ದೊಡ್ಡ ಮಗ ಮಾಡಿದ ತಪ್ಪಿಗೆ ಪಾಪ paaru ಅನುಭವ್ಸಕತ್ತಾಳ, ಮಲ್ಲಪ್ಪ ಮಾಮರ ಅನುಭವ್ಸಕತ್ತಾರ. ನೀವೇನಾರ ಶಿಕ್ಷೆ ಕೊಡೋದಿತ್ತಂದ್ರೆ ನಿಮ್ಮ ದೊಡ್ಡ ಮಗ ಕೊಡ್ರಿ. ಒಂದು ಸರಿ ಯಾವುದು ತಪ್ಪು ಯಾವುದು ತಿಳ್ಕೊಳಕ್ಕಾಗಲ್ಲ ನಿಮಗೆ. ನಾನು ಹೇಳ್ತಾ ಇದ್ದೀನಿ ಅತ್ತಿ, ಇನ್ನೊಂದ್ಸತಿ ಈ ತಪ್ಪು ಆಗಬಾರ್ದು ಮನ್ಯಾಗ. ಆತಂದ್ರೆ ನಾ ಸುಮ್ಮನೆ ಇರಂಗಿಲ್ಲ. ಯಾಕವ ನಮ್ಮನ್ನ ಮನೆ ಬಿಟ್ಟು ಹೊರಗಾಕೇನ?
ತಪ್ಪು ಯಾರ ಮಾಡಿದ್ರು ತಪ್ಪ, ಅದು ಅತ್ತೆರಾಗ್ಲಿ ಗಂಡರಾಗ್ಲಿ ಮಾವನರಾಗ್ಲಿ ಮಕ್ಕಳರಾಗ್ಲಿ ಯಾರಾರ ಆಗುವಲ್ಲಕ ನ್ಯಾಯ ಎಲ್ಲರಿಗೂ ಒಂದ. paaru, ನೀನು ಬೇಸರ ಮಾಡ್ಕೊಳಕ್ ಹೋಗ್ಬೇಡ, ಅವ್ರ ಹಂಗ.
ಅವಾಗ ನಾನು ಕೃಷ್ಣನ ನೋಡ್ಕೊ ಅಂದಿದ್ದಕ್ಕೆ ನಿನಗೆ ಬ್ಯಾಸರಾಗಿರ್ಬೇಕು.
ಈ ಸೀತಿದ ಭಾಳ ಆಗೈತಿ, ಈಕಿನ ಏನಾರ ಮಾಡಿ ಈಕಿನ ಕಿನ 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 ಮೂಲಿ ಕುಂದರ್ಸ್ಬೇಕು. ಈಕಿ ನಡ ಮುರಿದು ಮೂಲಿ ಕುಂದರ್ಸ್ದಾಗ ಈಕಿ ದಾರಿ ಬರುದು.
ಮಾಡೋನ್ ತಡಿ ಈಕಿಗೆ ಈಕಿಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತೈತೆ. ಅವ್ರು ಹಂಗೆ ನಾನು ಕೃಷ್ಣನ್ ನೋಡ್ಕೊ ಅಂತ ಹೇಳಿದ್ದಕ್ಕೂ ಒಂದು ಕಾರಣ ಐತೆ. ಮತ್ತು ಅವ್ರಿಗೂ ಮನ್ಯಾಗ ತ್ರಾಸ ಐತಿ ಅಂತ ಹೇಳಿ ಅಂದ್ರೆ ಹಂಗೆ ಬೇಳೆ ಅಕ್ಕಿ ತೊಗೊಳಕ ರೊಕ್ಕ ತೊಗೊಳಕ ಒಲ್ಲೆ ಅಂತಾರೆ ಅವರು. ಅವ್ವ ಸ್ವಾಭಿಮಾನಿ ಅದಾಳ, ಅದಕ್ಕೆ ಕೃಷ್ಣನ ನೋಡ್ಕೊಂತ ಇರ ಅಂತ ಹೇಳಿದ್ದ. ಹಂಗೆ ಮನ್ಯಾಗ ನಿನಗೂ ಅವು ನೋಡ್ದಂಗೆ ಆಗತ್ತ. ಅವುಗೂ ಇಂದಿಲ್ಲ ನಾಳೆ ನಿನ್ನೂ ನೋಡ್ತಿರ್ತಾಳಲ್ಲ, ಅವಾಗ ನಿನ್ನೂ ನೋಡ್ಕೊಂತ ಇದ್ರ ಅವನ ಮನಸ್ಸನ್ನು ಕರಗಬಹುದು ಅಂತೇಳಿ ನಾನು ಈ ನಿರ್ಧಾರಕ್ಕೆ ಬಂದೆ paaru. ತಪ್ಪು ತಿಳ್ಕೊಬೇಡ. ಇಲ್ವಾ ಅಕ್ಕ, ನಿನ್ನಿಂದ ಭಾಳ ಉಪಕಾರ ಆತ. ಇದ್ರಾಗ ಏನು ಉಪಕಾರ ಬಂತ? ನೀನು ಅಂತಂಗಿಲ್ಲನ paaru? ಬಸರಿದ್ದಾಗ ಅವನ ಕೈಯಾಗಿಂದ ಏನಾರ ತಿನ್ಬೇಕಂತ ಅನಿಸ್ತೈತಿ, ಹೇಳ ನನ್ನ ಮುಂದೆ ಹೇಳ, ನಿನಗೇನು ಆಸೆ ಆಗೈತಿ ಹೇಳ, ನಾ ಅವನ ಕೈಲೇ ಮಾಡಿಸ್ತೀನಂತ. ಅಕ್ಕ ನನಗೇನು ಹೇಳ್ಬೇಕಂತ ಗೊತ್ತಾಗವಲ್ದಕ್ಕ, ಭಾಳ ಉಪಕಾರ ಆತಕ್ಕ ನಿನ್ನಿಂದ. ಹುಚ್ಚಿ ಹೇಳ, ಅವ್ರು ಹಂಗ ಮಾತಾಡ್ತಿರ್ತಾರ, ಇನ್ಮ್ಯಾಗಿದ್ದ ಮಾತಾಡ್ಸ್ಕೊಳಕ್ ಹೋಗ್ಬೇಡ, ಹೊಳ್ಳಿ ಮಾತಾಡಕ್ಕಲ್ಲಿ ನೀನು. ನೀ ಯಾವ ತಪ್ಪನು ಮಾಡಿಲ್ಲ, ನೀ ಯಾಕೆ ಹೆದರ್ತಿ? ಅವರು ಬೇಕಂತಲೇನ ಮಾಡಕತ್ತಾರ ಹಂಗತಿ. ನಿನ್ನ ಮನ್ಸಿಗೆ ನೋವಾಗ್ಲಿ, ನೀ ಈ ಮನೆ ಬಿಟ್ಟು ಹೋಗ್ಲಿ ಅನ್ನೋದಕ್ಕ ಅತ್ತಿ ಮತ್ತು ಚಿಗವರು ಮಾಡಕತ್ತಾರ. ನನಗೆ ಇಷ್ಟೆಲ್ಲ ಧೈರ್ಯ ಹೇಳ್ತಿದ್ದಿ, ಈಗ ನೀನ ಹಿಂಗತಿ ಕುಗ್ಗಿ ಹೋದ್ರೆ ಹೆಂಗ paaru? ನಮ್ಮ ತಂಗಿ paaru ಯಾವತ್ತಿದ್ರು ಗಟ್ಟಿವಾಣಿಕಿ, ಗಟ್ಟಿಗಿತ್ತಿ. ನಡಿ, ಒಳ ಕೆಲಸ ಐತಿ, ಕೆಲಸ ಮಾಡೋಣ ನಡಿ. ಅಕ್ಕ ಇವು ಪಾತ್ರೆ ಇಲ್ಲೇ ಅದಾವಲ್ಲ, ಒಂದೆರಡು ತಿಕ್ಕೊಂಬರ್ತೇನೆ. ಅಯ್ಯೋ, ಆ ಕೆಲಸ ಮಾಡಕ ಜಗ್ ಮಂದಿ ಆಳಾದಾರ, ನಡಿ ಸುಮ್ ಕೂಡ್ ನಡಿ. paaru, ಈ ಸತಿ ಗೌರಿ ಹಬ್ಬನ ಜೋರಾಗಿ ಮಾಡೋಣ. ನಡಿ. ಅಕ್ಕ ನನ್ನ ಮನ್ಸಿಗೆ ಯಾಕೋ ಭಾಳ ಬ್ಯಾಸರಾಗೈತಕ್ಕ. ಹಂಗಾದ್ರೆ ಹೊಲಕ್ಕೆ ಹೋಗ್ಬರೋಣ ನಡಿ. ನಂದು ಅದು ಏನ ಕಾಯದ ಕೆಲ್ಸಕ್ಕೆ ಬಂದಾರಂತ ಒಂದು ಸ್ವಲ್ಪ ನೋಡ್ಕೊಂಬರೋಣಂತ. ಹಾಂ, ಅಡ್ಡಾಡ್ಕೊಂತ ಬಂದ್ರೆ ಒಂದಿಟ ಸಮಾಧಾನ ಆಗುತ್ತೆ, ಹೋಗಿ ಬರೋಣ ನಡಿ, ಹೋಗೋಣ. ಮಾವರಿಲ್ಲ ನನ್ನ ಮನ್ಯಾಗ? ಅದೇನೋ ಆಚೆ ಕಡೆದು ತೋಟದ ಏನೋ ಕೆಲಸ ಐತೆ ಅಂತ ಹೋಗ್ಯಾರಕ್ಕ. ಆಯ್ತು ನಡಿ, ಒಂದಿಟ್ಟು ಹೊರಗೆ ಅಡ್ಡಾಡಿ ಬಂದ್ರೆ ಸಮಾಧಾನ ಆಗುತ್ತೆ. ಈಗ ಕೃಷ್ಣನ್ ನೋಡ್ಕೊಳೋದು ಗೋಜುನೂ ಇಲ್ಲ, ಯಾಕಂದ್ರೆ ಅವ್ವ ಕೃಷ್ಣನ್ ನೋಡ್ಕೊಂತಾಳ. ಆಯ್ತಾ, ಲಗು ಲಗು ತಯಾರಾಗಿ ನಡಿ ಹೋಗುನು. ಇವರಿಬ್ಬರನ್ನು ಹಿಂಗೆ ಬೇಳೆ ಹಾಕ್ಬಿಟ್ರ ಮುಗೀತು ಕತಿ. ಇವರಿಬ್ಬರು ಮಟ್ಟ ಹಾಕ್ಬೇಕಂದ್ರೆ ಏನು ಮಾಡ್ಬೇಕು? ಇಬ್ರು ಎಲ್ಲೇ ಹೊರಗೆ ಹೊಂಟಾರ, ಹಾಂ, ಏನಾರು ಮಾಡ್ಬೇಕಲ್ಲ. ಹಿಂಗೆ ಮಾಡ್ತೀನಿ, ಅದ ಬರೋಬ್ಬರಿ ದಾರಿ. ಇವರು ನಮ್ಮ ದಾರಿಗೆ ಮುಳು ಆಗ್ಯಾರ ಅಂದ್ರೆ ಇವ್ರನ್ನ ಮಾತ್ರ ನಮ್ಮ ದಾರಿಯಿಂದ ಸರ್ಸಬೇಕು. ಇದನ್ನ ಅವ್ರ ಕೈಲಿಂದನ ಮಾಡಿಸ್ತೀನಿ.